ಏ ಆಹಾ ಏ ಆಹಾ ತಂದಾನೆ ತಾನೋ ತಂದನೆ ನಾನು, ತಂದಾನೆ ತಾನೋ ತಂದನೆ ನಾನು, ತಂದಾನೆ ತಾನೋ ತಂದನೆ ತಾನೋ, ತಂದಾನೆ ತಾನೋ ತಂದಾನ. ಏ ತಂದಾನೆ ತಾನೋ ತಂದಾನ ನಾನು, ತಂದಾನೆ ತಾನೋ ತಂದನ ನಾನು, ತಂದಾನೆ ತಾನೋ ತಂದನೆ ತಾನು. ಏ ತಂದಾನೆ ತನಾನೋ ತಂದಾನ ನಾನು, ತಂದಾನೆ ತಾನೋ ತಂದಾನ ನಾನು, ತಂದಾನೆ ತಾನೋ ತಂದಾನ ನಾನು. ಬನ್ನಿ ಹೋಗೋಣ ನಮ್ಮಯ ಕೆಲಸಕ್ಕೆ, ಬನ್ನಿ ಹೋಗೋಣ ನಮ್ಮಯ ಕೆಲಸಕ್ಕೆ, ನಮ್ಮ ಬದುಕನ್ನು ಕಟ್ಟಿಕೊಳ್ಳೋಣ, ನಮ್ಮ ಬದುಕನ್ನು ಕಟ್ಟಿಕೊಳ್ಳೋಣ, ನಮ್ಮ ಜೀವನವ ಬಂಗಾರ ಮಾಡೋಣ, ನಮ್ಮ ಜೀವನವ ಬಂಗಾರ ಮಾಡೋಣ. ತಾನಾನೇ ತನನಾನೇ ತನ್ನನಾನೋ ತರಿ ತನ್ನನೋ ತನ್ನ ನಾನು, ತನ್ನನಾನೋ ತರಿ ತನ್ನನೋ ತನ್ನ ನಾನು, ಏ ತನ್ನನಾನೋ ತರಿ ತನ್ನೋ ತನ್ನ ನಾನು, ಏ ತನ್ನ ನಾನೇ.
ಏ, ಇದ ವಶಲೇ. ಹೊತ್ತು ನೋಡಿದ್ರ ನೆತ್ತಿ ಮೇಲೆ ಬಂದೋಗೈತಿ. ನಾವೇನ ಬೇಗನೆ ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರ ಆ ಹೊಲದ ಮಾಲೀಕ ಬಾಸಿ ಕಂಬೈತಲ್ಲ, ಎಲ್ಲದ್ರಿ ಬರಲೇ.
ಬನ್ನಿ ಹೋಗೋಣ ನಮ್ಮಯ ಕೆಲಸಕ್ಕೆ, ಬನ್ನಿ ಹೋಗೋಣ ನಮ್ಮಯ ಕೆಲಸಕ್ಕೆ, ನಮ್ಮ ಜೀವನವ ಕಟ್ಟಿಕೊಳ್ಳೋಣ, ನಮ್ಮ ಜೀವನವ ಬಂಗಾರ ಮಾಡೋಣ. ನೇರೇ ನೇ ತನ್ನನಾನೇ ನಾನೇ.
ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಏ, ಕರಿಯಪ್ಪ ದನಿಗಳು ಇಲ್ಲೇ ನಿಂತ್ಕೊಂಡ್ಬಿಟ್ಟಿದ್ದಾರೆ. ನಮಸ್ಕಾರ ದನಿಯರಿಗೆ.
ಅಬ್ಬಾ ಅಬ್ಬಾ ಅಬ್ಬಾ, ನಮಸ್ಕಾರ ಬರ್ರಿಯಪ್ಪ. ಎಂತ ಜಲ್ದಿ ಬಂದ್ರಪ್ಪ.
ಹೌದ್ರಿ, ಗಡನ ಬಂದಿವಲ್ರಿ.
ಅಲ್ಲೋ ಮಂತಪ್ಪ, ನಿನಗೆ ದಿನ ಹೇಳಲೇ ಸಾಕಾಗ್ಬಿಟ್ಟತಪ್ಪ ನನಗೆ.
ಹ್ಞೂನ್ರಿ, ಒಂಬತ್ತು ನಲವತ್ತೈದು ಆಗೈತ್ರಿ.
ಟೈಮ್ ಎಷ್ಟಾಗೈತೆ ನೋಡಿ ಈಗ. ಆ ಟೈಮ್ ಮಾತ್ರ ಕರೆಕ್ಟ್ ನೋಡ್ತೀನಿ ನೋಡಲ್ಲ ನಾನು.
ಹೌದ್ರಿ, ಮತ್ತೆ ಈ ಜೀವನ ನಡೆದ ಟೈಮಿನ ಮೇಲೆ ನಡೀತದೆ.
ಅಯ್ಯ ಹೌದು ಬಿಡಪ್ಪ, ಮಾತು ಏನು ಕಡಿಮೆ ಇಲ್ಲ. ನೀವು ಆಡ್ಕೆಂತ ಕುಣ್ಕಂತ ಬರೋಸತಿ ಏ ಇಷ್ಟೊತ್ತು ಹಾಕಾತಿ ಹೊಲಕ್ಕ.
ಹಾ ರೀ, ಹೌದ್ರಿ, ರೈತರ ಅಂದ್ಮೇಲೆ ಕುಣಿದಾಡ್ಬೇಕು, ನಗದಾಡ್ಬೇಕ್ರಿ. ಹಂಗಾದಾಗ ಎಲ್ಲ ನಿಂತ್ಕೊಂಡ್ ನೋಡ್ತಾರ ಜನ.
ಹ್ಞೂನಪ್ಪ, ನೀನು ಕುಣ್ಕಂತ ನಿನ್ನ ನಿನ್ನ ಅದರ್ಕೆಂತ ಬರತಿ ಅದಾವತ್ತಾಕತಿ.
ಹಾ, ಆಯ್ತಾಯ್ತು ಆಯ್ತು ಹೇಳ್ರಿ.
ಈಗ ಕೆಲಸ ಮಾಡ್ರಿ, ಜಜಲ್ ಮಾಡ್ರಿ. ಹೊಲ್ದ ನೋಡಿದ್ರೆ ಕೆಲಸ ರಾಶಿಗಟ್ಲೆ ಬಿದ್ದೈತಿ ನೀವು.
ಸಂಗವ್ವ, ನನ್ನ ಮಗಳು ಕರ್ಕೊಂಡು.
ಅಯ್ಯ ಹೌದಮ್ಮಂತಪ್ಪ, ಇದೇ ಹುಡುಗಿ ಕರ್ಕೊಂಬಂದಿಯಲ್ಲ?
ಈ ಹುಡುಗೇನ್ರಿ ನನ್ನ ಹೆಂಡತಿ ಮಗಳ್ರಿ.
ಹಾ, ಅಂದ್ರೆ ನಿನ್ ಮಗಳಲ್ಲ?
ನನ್ನ ಮಗಳು ಬರ್ ನನ್ನ ಹೆಂಡತಿ
ಅಯ್ಯ ಚಂದಾಗಿ ನನ್ ಮಗಳಂತ ಹೇಳ ನೀನು.
ನನ್ನ ಹೆಂಡತಿ ಹೆಸರು ತರ್ಬೇಕಲ್ರಿ ಫಸ್ಟ್.
ಅಯ್ಯ ಮತ್ ನೀನ್ ಮದ್ವೆ ಆದ್ಮೇಲೆ ತಗ ಮಗಳಾಗಿರೋದು.
ಸಂಗವ, ನೀನ್ ಹಾಕಿ ನನ್ನ ಮಗಳು ಕರ್ಕೊಂಡು ಏನ್ ಮಾಡ್ತಿ?
ನೀವೇನ್ ಹೇಳ್ತೀರ ಅದನ್ನ ಮಾಡಿ.
ಹ್ಮ್ ಹಿಂಗೈತ್ ನೋಡಿ ಇದು. ಬರೇ ಎದ್ರಪ್ಪ, ಹಿಂಗ ಎದ್ರ ಮಾತ್
ಎಂತೆಂತಾರ ಕರ್ಕೊಂಬಂದಿಯಪ್ಪ ಕೆಲ್ಸಕ್ಕ.
ಎದ್ರ ಎದ್ರಿ ಎಮ್ ಊದ್ಕೊಂಡ್ ಕುತ್ಕೊಂಡ್ಬಿಟ್ಟಾಳ.
ಹೌದ್ ಬಿಡ, ಅದಕ್ಕ ಹಂಗಾಗಿರೋದು ಅಯ್ಯಮ್ಮ.
ಏ ಅಪ್ಪ,
ಅಲ್ಲ, ನೀವು ಹುಡುಗಿ ಕೆಲ್ಸಕ್ಕೆ ಬರ್ತೈತಿ, ಕೆಲ್ಸ ಬರ್ತೈತ ನೀ ಹುಡುಗಿ?
ಏನ್ರಿ ನೀವು ಇಲ್ಲಿ ಕುಂತ್ಕೊಂಡಾರ ಯಾರು ಏನು ಮಾಡೋದಿಲ್ಲ.
ಹಾ, ಇವ್ರು ಯಾರು ಏನು ಮಾಡಂಗ ಇಲ್ಲ ಹಂಗಾರ.
ನನ್ನ ಮಗಳು ನಿಮ್ಮ ಹೊಲನ ಪೂರ.
ಹಾ, ಸರ್ವನಾಶ.
ಏಯ್, ನಾ ಏನ್ ಹೇಳಿನ, ಸ್ವಚ್ಛತೆ ಮಾಡ್ತಾಳ ನನ್ನ ಮಗಳು.
ಅಯ್ಯ ಹಂಗ ಹೇಳಪ್ಪ ಮತ್ತೆ.
ಹ್ಞೂನ್ರಿ ಸರ್.
ಆತ ಮಾತಾಡಿದ್ ಸಾಕು, ಗಡಗಡ ಬಾ, ಕೆಲ್ಸ ಮಾಡ್ರಿ.
ಏನವ ನೀವು ಕೆಲಸ ಸ್ಟಾರ್ಟ್ ಮಾಡ್ಕೊಳ್ರಿ. ಏ ನಿಂಗಪ್ಪಣ್ಣ
ತನ್ನ ತಾನಾನೇ ತನ್ನ ನಾನೇ ತನ್ನ ನಾನೇ ತನ್ನಾನೇ ತನ್ನ ನಾನೇ ತಾನಾನೇ ನಾನೇ ತನ್ನ ನಾನು ತನಾನೇ ನಾ ತಂದಾನೇ ತನ್ನ ನಾನು ತನ್ನ ನಾನ ತಾನಾನೇ
ಹಾ, ಅಲ್ಲಿ ಗಿಡದ ಗಿಡದ ಬಡ್ಡಿ ಕಟ್ರಿ ನೀವು ಒಟ್ಟು. ಏನ್ ಮಾಡಕ್ ಕುಂತೀಯಮ್ಮ?
ಏನಿಲ್ರಿ, ಅದು ಮಗ್ಗಿಗೆ ಪೌಡರ್ ಕೊಡಕತ್ತೀನಿ.
ಪೌಡ್ರ್ ಹಿಂಗ್ ಕಿತ್ ಕಿತ್ ಹೋಗಿದ್ ಕೊಡೋದನ?
ಅಲ್ರಿ, ಅದು ಬೇಸಿರ್ಲಿಲ್ಲ ಅದಕ್ಕೆ.
ಹಾ, ನೀನ್ ಯಾಕೆ ಹೇಳ್ತೀಯ ಅದು ಬೇಸಿಲ್ಲ ಅಂತಂದು? ಅದು ಕರೆಕ್ಟ್ ಆಗೇ ಇರ್ತೈತಿ.
ಈ ಅಕ್ಕನೇ ಹೇಳಿದ್ದು.
ನೀನ್ ಬಂದ್ರದ ಇವತ್ತು. ಅಯ್ಯ ಏನಮ್ಮ ನೀನು
ಅಯ್ಯ, ಹೇಳ್ಕೊಡ್ತೀನಿ ಬಿಡೋಣ.
ಹೇಳ್ಕೊಡು ಒಂದಿಷ್ಟು ಕರೆಕ್ಟಾಗಿ ಕೊಡಮ್ಮ ಪೌಡ್ರ್. ಹಾ, ಗೊತ್ತಾಯ್ತಲ್ಲ, ಒಂದ್ ಸ್ವಲ್ಪ ಹೇಳ್ಕೊಡಮ್ಮ.
ಹೇಳ್ಕೊಡ್ತೀನಿ ಬಿಡೋಣ.
ಏನ್ ಕೊಡವೇ ಇಲ್ಲೆಲ್ಲ ಕೆಲಸ ಮಾಡೋರು ಮೈ ಸೊರಗ್ಸ ತಿಂದು ತಿಂದು.
ಹಾ,
ತಂದಾನೆ ತಾನು ತನ್ನನೆ ನಾನು ತಂದಾನೆ ತಾನು ತನ್ನ ನಾನು ತಾನಾನೇ ತನ್ನ ನಾನೇ ತಾನಾನೇ ತನ್ನ ನಾನೇ ತನ್ನನೆ ನಾನು ತಾನಿ ತನ್ನ ತಾನೇ ತನ್ನಾನು ತನ್ನನೆ ನಾನು ತಾನಿ ನನ್ನನು
ಕೆಲಸ ಅಂದ್ರೆ ನಿಂದ ನೋಡಮ್ಮ ಅಂತಪ್ಪ.
ಹೌದ್ರಿ ಮಾಸ್ಟರ್,
ಅಯ್ಯ ಬರೋಬ್ಬರಿ ಕೆಲ್ಸಗಾರ ಬಿಡಪ್ಪ ನೀನು. ಅದಕ್ಕ ನೋಡ ನಿನಗೆ ಹೇಳದ್ ನಾನು ಹೊಲ್ದಾಗ ಕೆಲ್ಸ ಇದ್ರ.
ಆತ್ ಬಿಡ್ರಿ ಆತ.
ಹಾ,
ನಾನೇ ತಾನು ತನ್ನನೆ ನಾನು ತಂದಾನೆ ತಾನು ನನ್ನೇ ನಾನು ತಂದಾನೆ ತಾನು ತನ ನಾನು ತಂದಾನೆ ತಾನು ತನ್ನ ನಾನು.
ಇನ್ ನಾವ್ ಹೋಗ್ತೀವ್ರಿ, ಹೊತ್ ಮುಳುಗಿ ಕತ್ಲಾಗಕತ್ತೈತಿ. ಬೇಗನೆ ಹೋದ್ರೆ ಮಕ್ಳಿಗೆ ಕೂಡರ ಕುಚ್ಕೊಂಡ್ ತಿನ್ಬೋದಲ್ಲ.
ಎಷ್ಟು ಜಾನ್ರದಿರಂದ್ರೆ ನೀವು ಕೆಲಸಗಾರರು.
ಯಾಕ್ರಿ?
ಅಲ್ಲ, ಬರೋ ಟೈಮ್ ನಿಮ್ಗೆ ಗೊತ್ತಾ ಇರೋದಿಲ್ಲ, ಎಷ್ಟರ ಯಾಕಾಗ್ಲದ ಟೈಮ್.
ಹೌದ್ರಿ,
ಹೋಗಕ್ಕಾರ ಮಾತ್ರ ಕರೆಕ್ಟ್ ಟೈಮ್ ನೋಡಲ್ಲ.
ಬರೋದ್ ಅಷ್ಟ ಗೊತ್ತ್ರಿ ನಮಗೆ, ಹೋಗೋದ್ ಇಲ್ಲಿ ಕುಂತಿರ್ತಕ್ಕಂಥ ಯಾರಿಗೂ ಗೊತ್ತಿಲ್ರಿ.
ಅಯ್ಯ ಹೌದು ಬಿಡಪ್ಪ. ನೋಡಪ್ಪ ಮಾಂತಪ್ಪ, ನಾಳೆಯಿಂದ ಗಾಡನ ಬರ್ಬೇಕು, ಇಲ್ಲಾಂದ್ರೆ ನೀವು ಕೆಲ್ಸಕ್ಕೆ ಕರ್ಕೊಳಲ್ಲ ನಾನು.
ಹ್ಞೂನ್ರಿ ಆಯ್ತು. ಅಯ್ಯಪ್ಪ, ಹಂಗ್ ಮಾತ್ರ ಮಾಡ್ಬೇಡ್ರಿ.
ಹಾ.
ಬಡತನದ ನಮ್ಮನ್ನ ಕಿತ್ ತಿನ್ನಕತ್ತೈತಿ. ಕೆಲಸ ಬಿಡಿಸ್ಬಿಟ್ರಿ ನಮ್ ಸಾಲ ತೀರ್ಸೋದ್ ಯಾರ್ರಪ್ಪ? ಹಂಗೆಲ್ಲ ಮಾಡ್ಬೇಡ್ರಿ.
ಆಯ್ತಾಯ್ತು, ನಾಳೆ ಜಲ್ದಿ ಬರ್ರಿ.
ಆಯ್ತಾಯ್ತು.
ಅಲ್ಲೋ ಮಂತಪ್ಪ, ನಿಂದ್ರಿ ಇಲ್ಲಿ.
ಏನ್ರಿ?
ಇನ್ನೊಬ್ಬಾಕಿ ನಿನ್ ಮಗಳಿದ್ಲ ಸಣ್ಣಾಕಿ.
ಓ ಸೌಮ್ಯ, ಹ್ಞೂನ್ರಿ.
ಹಾ ಸೌಮ್ಯ, ಆಕಿನೂ ಕರ್ಕೊಂಬಂದ್ಬಿಡು ನಾಳೆ ಕೆಲ್ಸಕ್ಕೆ.
ಆಕಿಗೆ ಕೂಲಿ ಕೊಡ್ತೀರೇನ್ರಿ?
ಏಯ್ ಕೂಲಿ ಕೊಡ್ತೀವಪ್ಪ, ಮತ್ತೆ ಹಂಗ ಕೆಲಸ ಮಾಡ್ಸಕ್ಕಾಗತ್ತಾನ?
ಆಯ್ತ್ ಬಿಡ್ರಿ, ನಾನ್ ಕರ್ಕೊಂಡ್ ಬರ್ತೀನಿ.
ಹಾ ನಾಳೆ ಕರ್ಕೊಂಬಂದ್ಬಿಡ.
ಹಾ ಆಯ್ತ್ರಿ ಆಯ್ತ್ರಿ.
ಹಾ ಹಿಂಗ ಬರ್ರಿ ಸೀದಾ, ಎತ್ತ ಬೇಕತ್ತ ಡ್ಯಾನ್ಸ್ ಮಾಡ್ಕೊಂತ ಹೋಗ್ಬೇಡ್ರಿ ನೀವು.
ಹ್ಞೂನ್ರಿ ಆಯ್ತು. ಇಲ್ಲ ಹೇಳ್ರಿ ಬರ್.
ಹಾ ಅವಾಗ ಹೋಯ್ ಬರ್ರಿ ಹೋಯ್ ಬರ್ರಿ.
ಹಾ
ತಂದಾನೆ ತಾನೋ ತಂದಾನೋ ತಾನಾನೆ ತಾನೋ ತಂದಾನೋ ತಂದಾನೆ ತಾನೋ ತಂದಾನೋ ತಾನಾನೆ.
ದಿವ್ಯಾ, ಏ ದಿವ್ಯಾ, ಎತ್ತಗೋತಪ್ಪ ಇದು ಬುದ್ಧಿ ಕಟ್ಟಂದ್ರೆ ಎತ್ತಗ. ದಿವ್ಯಾ, ಕಣ್ಣಾಗ ನೀರಿಲ್ಲ, ಮೂಗ್ನ್ಯಾಗ ಸುಣ್ಣವಿಲ್ಲ, ಸುಮ್ಮನೆ ಅಳತಾಳಿಕಿ. ಏನವ ಯಾಕೆ ಅಳಕತ್ತೀಯಲ್ಲ?
ಯಪ್ಪ, ನಾನು ಇವತ್ತಿಂದ ಕೆಲ್ಸಕ್ಕೆ ಬರಲ್ಲ ಹೋಗು.
ಕೆಲ್ಸಕ್ ಬರಲ್ಲ?
ಇಲ್ಲ, ಬರಲ್ಲ ನಾನು.
ಯಾಕೆ ಕೆಲ್ಸಕ್ ಬರಲ್ಲ?
ಯಪ್ಪ, ನನಗೆಲ್ಲ ಕೆಲ್ಸಕ್ಕೆ ಬರ್ತಲ್ಲ, ಕೈ ನೋವು ಕಣ್ಣು ನೋವು ಎಲ್ಲ ಬಂದೈತೆ, ಗೊತ್ತೇ ನಿನಗ?
ಕೈನೋ ಬರ್ತೈತಿ, ಕಣ್ಣೋ ಬರ್ತೈತೆ.
ಯಪ್ಪ, ಇಲ್ಲಿ ನೋಡಪ್ಪ, ನನ್ನ ಫ್ರೆಂಡ್ಸ್ ಎಲ್ಲ ಶಾಲೆಗೆ ಹೋಗ್ತಾರ, ನಾನ್ ಕೂಡ ಶಾಲೆಗೆ ಹೋಗ್ತಪ್ಪ, ನಾ ಕೆಲ್ಸಕ್ಕೆ ಬರಂಗಿಲ್ಲ.
ಮಗುನ ಕೊಟ್ಟೆನಂದ್ರ ನೋಡಿ ಹೆಂಗಾಕೈತಿ. ಶಾಲೆ ಓದಾಳಂತೆ, ಶಾಲೆ ಓದಾಳಂತೆ. ಹೆಣ್ಮಕ್ಳು ಏನ್ ಶಾಲೆ ಹೋದ್ರು ಮುಸುರು ತಿಕ್ಕ ತಪ್ಪದಿಲ್ಲ ನಿಮಗೆ. ಶಾಲೆಗೆ ಹೋಗ್ಕಳಂತೆ ಶಾಲೆಗೆ.
ಶಾಲೆಯನ್ನು ಬಿಡಿಸಬ್ಯಾಡ್ರಿ, ಕೂಲಿ ಕೆಲಸ ಕಚ್ಚಬ್ಯಾಡ್ರಿ. ಶಾಲೆಯನ್ನು ಬಿಡಿಸಬ್ಯಾಡ್ರಿ, ಕೂಲಿ ಕೆಲಸ ಕಚ್ಚಬ್ಯಾಡ್ರಿ.
ಮುಚ್ಚು ಬಾಯಿನ. ಉಸುರು ಬಿಟ್ರೆ ಹಂಗ ಗಂಟ್ಲ ಕಿತ್ತಿಕ್ ಬಿಡ್ತಾರ. ಹಾ
ಶಾಲೆಯನ್ನು ಬಿಡಿಸ್ಬ್ಯಾಡ್ರಿ, ಕೂಲಿ ಕೆಲಸ ಕಚ್ಬ್ಯಾಡ್ರಿ. ಶಾಲೆಯನ್ನು ಬಿಡಿಸಬ್ಯಾಡ್ರಿ, ಕೂಲಿ ಕೆಲಸ ಕಚ್ಚಬ್ಯಾಡ್ರಿ.
ನಮಸ್ಕಾರ. ಇವತ್ ಕರೆಕ್ಟ್ ಟೈಮಿಗೆ ಬಂದಿ ನೋಡ್ರಪ್ಪ.
ಹಾ ಇವತ್ತ ನೋಡಪ್ಪ, ಇಷ್ಟು ದಿನಕ್ಕೆ ಕರೆಕ್ಟ್ ಟೈಮಿಗೆ ಬಂದಿರೋದು ಇವತ್ತ ನೀವು.
ಹೌದ್ರಿ.
ಅಲ್ಲಿ ನಾಲ್ಕು ಜನ ಬಂದಿರಲ್ಲ.
ಹ್ಞೂನ್ರಿ, ನನ್ನ ಮಗಳು ಬರ್ಬೇಕಂತ ಕಾರ್ದಿ, ಅದು ಅದು ಬದುಕ್ ಮಾಡಕ್ ಆಕತ್ತಂತಂದ್ ಅವ್ರ ಅಜ್ಜಿ ಮನೆಗೆ ಓಡೋಗ್ಬಿಟ್ಟೈತಿ.
ಹಾ ಅಯ್ಯೋ ಬೇಷ ಆತ್ ಬಿಡಪ್ಪ.
ಹ್ಮ್
ಅದು ನಿನ್ನೆ ಕೆಳಗಿನ ಪಟ್ಟೆಗೆ ಅರ್ಧಂಬರ್ಧ ಆಗೈತೆ ಕೆಲಸ.
ಹ್ಞೂನ್ರಿ.
ಅದನ್ನೊಂದಿಷ್ಟು ಮುಗಿಸ್ಕೊಂಡ ಮ್ಯಾಗಿನ ಪಟ್ಟೆ ಐತಲ್ಲ ಅಲ್ಲಿ, ಹಾ ಅಲ್ಲಿಗೆ ಹೋಗ್ಬಿಡ್ರಿ.
ಹಾ ಹ್ಞೂನ್ರಿ. ಆಯ್ತಲ್ರಿ.
ಹಾ
ಏನೋ ಸಂಗವ, ನನ್ನ ಮಗಳು ಕರ್ಕೊಂಡು ಒಟ್ಟು ಕೆಲಸ ಮಾಡಿ ಇವತ್ತು ಯಾಕೋ ಒಳ್ಳೆ ತೆಗ್ದಾಳಾಕಿ. ಹಾ ರಮಣ ತಡಿಯಪ್ಪ ನೀನೊಂದು.
ತಂದಾನೆ ನಾನು ತನಾನ ನಾನು ತಾನೇನೆ ತಾನೋ ತಂದಾನ ನಾನು ತಂದಾನೆ ನಾನು ತಾನೆ ತಂದಾನೋ ತಂದಾನ ನಾನು ತಾನಾನಿ ತಾನೋ ತಂದಾನ
ಅಯ್ಯಯ್ಯ, ಏ ಹುಡುಗಿ ಯಾಕಮ್ಮ ಅಳಕೊಂತೀಯಲ್ಲ?
ನಾನು ಕೆಲ್ಸಕ್ಕೆ ಬರಲ್ಲ ಬರಲ್ಲ ಅಂದ್ರೆ ನಮ್ಮಪ್ಪ ಹೊಡ್ದು ಹೊಡ್ದು ಕರ್ಕೊಂಡ್ ಬಂದಿದ್ದಾನೆ.
ನೋಡ್ರಮ್ಮಣ್ಣ, ಏನ್ ಮಾಡ್ಬೇಕು, ಕಾಲ ಸಾಕ್.
ಅಯ್ಯೋ ಅಯ್ಯೋ, ಕೈ ನೋಯ್ತೈತಿ ಕಣ್ಣು ನೋಯ್ತೈತಿ ಅಂದ್ರೆ ಕೆಲ್ಸಕ್ಕೆ ಯಾಕೆ ಬರಕ್ ಹೋಗಿದ್ದಮ್ಮ? ಮನೆಗಿರ್ಬೇಕಿಲ್ಲ. ಅಲ್ಲೋ ಮಾಂತಪ್ಪ, ನಿನಗೇರ ಹೇಳಕ್ಕಾಗಲ್ಲನ?
ಏನ್ ಏನ್ ಮುಂಜಾನೆ ಇಕ್ಕಿದ ಏನ್ ಮಾಡ್ಬೇಕಣ್ಣ? ಹತ್ಕಂಡ ಕುತ್ಕೊಂಡು ನಮಗೆ ದುಡ್ಕಂತಾರ ಯಾರು ಮಾಡ್ಬೇಕು? ಬಡದ ಮುಚ್ಚು ಬೇಡ. ನೀವೇನ್ ಬೇಜಾರ್ ಮಾಡ್ಕೋಬೇಡ್ರಿ.
ನೋಡ್ ಮಾಂತಪ್ಪ, ಹಿಂಗೆಲ್ಲ ಅಳಂಗಿದ್ರ ಹಿಂಗೆಲ್ಲ ಮಾಡಂಗಿದ್ರ ಕೆಲ್ಸಕ್ಕೆ ಯಾರನ್ನ ಕರ್ಕಂದ ಬರ್ಬೇಡ ನೀನು.
ಏ ಹಂಗನ್ಬೇಡ್ರಿ ದನರ, ಹಂಗನ್ಬೇಡ್ರಿ. ಆ ಕೆಲ್ಸ ನಾನೇ ಮಾಡ್ತೀನ್ರಿ. ಕೆಲ್ಸ ಮಾಡ್ಸು.
ಬಡತನವೇಕೆ ಜೀವನ, ಈ ಜೀವನ ಬಡತನ ಬೇಡ ಕಾಣಣ್ಣ.
ಮಾಡಮ್ಮ, ಇಲ್ಲಿ ಮಾಡಮ್ಮ ಕೆಲ್ಸನ. ಕರೆಕ್ಟಾಗಿ ಪೌಡ್ರ್ ಕೊಡಮ್ಮ.
ತಾನಾನೆ ನಾನ ತಂದ ನಾನೇ ತಂದನ ತಾನನ, ಓ ತಂದ ನಾನೇ ತಾನನ ನಾನನ.
ಏನಾತಮ್ಮ? ದಿವ್ಯಾ, ಏ ದಿವ್ಯಾ, ಅಯ್ಯೋ ದನರೇ ದನರೇ, ಸ್ವಲ್ಪ ಆಟೋಕ್ ಫೋನ್ ಮಾಡ್ರಿ, ಇಲ್ಲ ಯಲಬುರ್ಗಿ ಕರ್ಕೊಂಡು ಹೋಗ್ತೀನಿ. ಯಾಕ ನನ್ನ ಮಗಳು ತಲೆ ಸುತ್ತು ಹೊಲ್ದಾಗ ಇಲ್ಲೇ ಬೆಳಕತ್ತಲ್ರಪ್ಪ.
ಏ ಹುಚ್ಚಪ್ಪ, ಬಿಸಿಲು ನೋಡಿ ಹೆಂಗೈತಿ. ಆ ಬಿಸಿಲು ಹಂಗಿರೋದಕ್ಕ ಆ ಹುಡುಗಿಗೆ ಸ್ವಲ್ಪ ತಲೆ ಸುತ್ತ ಬಂದಿರ್ಬೇಕು. ಅಲ್ಲಿ ಒಂದ್ ಐದ್ ನಿಮಿಷ ಕುಂದ್ರಿಸಿ ನೀರ್ ಕುಡಿದ್ ಸರಿ ಆಗ್ತೈತಲ್ಲ.
ಅಯ್ಯೋ ಇಲ್ರಪ್ಪ, ಉಸಿರ ಬಿಡಕ್ ತೊಂದ್ರೆ ಕೊಡ್ತದಲ್ರಪ್ಪ ಆಕಿ. ಅವ್ರ ಸಾಬ್ರೆ ದಯವಿಟ್ಟು ಫೋನ್ ಮಾಡ್ರಿ, ನಾನು ಇಲ್ಲೇ ಕರ್ಕೊಂಡ್ ಬರ್ತೀನ್ರಪ್ಪ.
ಅಲ್ಲೋ ಮಾಂತಪ್ಪ, ಯಾವಾಗನ ಕೇಳಿ ಬರೀ ಇದರಗಳೇ ಆತಲ್ಲ. ಕೆಲ್ಸ ನೋಡಿದ್ರೆ ರಾಶಿ ಬಿದ್ದೈತಿ ಇಲ್ಲಿ, ಬರೀ ನಿಮ್ದ ನೋಡ್ಕಿಂತ ಕುಂದ್ರ ನೇನ್ ನಾವು.
ಅಯ್ಯೋ ಹಂಗನ್ಬೇಡ್ರಪ್ಪ, ನಿಮ್ ಕಾಲ ಬಿಡ್ತೀನಿ ಹೋಗ್ಬಾರ.
ನೀನ್ಯಾಕಪ್ಪ ಈ ಮನುಷ್ಯನ್ ಕಾಲ್ ಬೀಳ್ತೀಯಾ? ಅವ್ರೇ ನಿಮ್ ಕಾಲ್ ಬೀಳ್ಬೇಕು ಅಲ್ರಿ. ನೀವೇನ್ ಮನುಷ್ಯರದಿರ ಏನದಿರ? ಆ ಮಗು ತಲೆ ತಿರುಗಿ ಬಿದ್ದೈತಿ, ಹಾಸ್ಪಿಟ್ಲಿಗೆ ಕಳ್ಸೋ ವ್ಯವಸ್ಥೆ ಮಾಡೋದ್ ಬಿಟ್ಟು ಏನಾಗೈತೆ ಏನಂತ ಇಷ್ಟು ಕೇರ್ಲೆಸ್ ಆಗಿ ಮಾತಾಡ್ತಿದ್ದೀರಲ್ಲ, ನಿಮಗೇನ್ ಬುದ್ಧಿ ಸರಿಗೈತೋ ಇಲ್ಲ ನಿಮಗೆ?
ಏ ಸುಮ್ನಿರಮ್ಮ, ನೀನಂತೂ ನೀನು ಈಗ ಬಂದ್ ಏನೇನೋ ಹೇಳಕ್ ಹೋಗ್ಬೇಡ. ಆ ಹುಡುಗಿಗೆ ಏನ್ ಕಾಯಿಲೆ ಇತ್ತ ಏನೋ, ಇಲ್ಲಿ ಹೊಲ್ದಾಗ ಕೆಲ್ಸ ಕರ್ಕೊಂಡ್ ಬಂದಾರ, ಅದನ್ನ ತಗೊಂಬಂದ್ ನಮ್ ತಲೆ ಮೇಲೆ ಕಟ್ತೀರಾ?
ಸಾಕ್ ಸುಮ್ನಿರಿ. ಆ ಹುಡುಗಿ ಬೆಳಕತ್ರ ನಮ್ಮ ಮನೆ ಅಂಗಳದಾಗ ಬೆಳೆದು ಆಡಿ ಬೆಳೆದ್ರ ಹುಡುಗಿ, ಆ ಹುಡುಗಿ ಆ ಹುಡುಗಿಗೆ ಯಾವ್ದೇ ಕಾಯಿಲೆ ಐತಿ ಅಲ್ರಿ? ಆ ರೀತಿ ಹದಿನೆಂಟು ವರ್ಷದೊಳಗಿರೋ ಮಕ್ಕಳ ಕೆಲ್ಸಕ್ಕೆ ಕರ್ಕೊಳ್ಳೋದೇ ದೊಡ್ಡ ಅಪರಾಧ. ಅಂತದ್ರಲ್ಲಿ ಆ ಮಗು ತಲೆ ತಿರುಗಿ ಬಿದ್ರು ಆ ಮಗುಗೆ ಒಂದು ಹಾಸ್ಪಿಟ್ಲಿಗೆ ಕಳ್ಸೋ ವ್ಯವಸ್ಥೆ ಮಾಡ್ತಿಲ್ಲಲ್ಲ. ನಿಮಗೆ ಹಿಂಗೆ ಹೇಳಿದ್ರೆ ಬುದ್ಧಿ ಬರೋದಿಲ್ಲ. ನಿಮಗೆ ಕಾನೂನು ರೀತಿಲೇನೆ ಬುದ್ಧಿ ಕಲಿಸ್ತೀನಿ ನಾನು.
ಏ ಇಷ್ಟಕ್ಕೆಲ್ಲ ಯಾಕಮ್ಮ ಕಾನೂನು ಅಂತೇಳಿ ಮಾತಾಡ್ತೀಯಾ?
ಇಷ್ಟು ಅಂದ್ರೆ ಯಾವ್ದ್ರಿ? ಏನ್ ಅನ್ಕೊಂಡಿದೀರಾ? ಹದಿನೆಂಟು ವರ್ಷದೊಳಗಿರೋ ಯಾವ್ದೇ ಮಗು ಆಗಿರ್ಬೋದು, ಆ ಮಗುನ ಏನಾದ್ರೂ ಕೆಲ್ಸಕ್ಕೆ ಕರ್ಕೊಂಡ್ರೆ, ಕೆಲ್ಸಕ್ಕೆ ಕಳ್ಸಿದ್ರೆ, ಕರ್ಕೊಂಡ್ ಅವ್ರನ್ನು ಕಳಿಸ್ತವ್ರನ್ನು ಇಬ್ರು ಇದು ಸ- ಇದು ಕಾನೂನು ಪ್ರಕಾರ ಶಿಕ್ಷಾರ್ಹ ಅಪರಾಧ ಆಗೋದ್ರಿಂದ ಇಬ್ರಿಗೂ ಜೈಲ್ ಶಿಕ್ಷೆ ಮತ್ತೆ ಇಂತಿಷ್ಟು ದಂಡ ಅಂತ ಕಟ್ಟಿಸ್ತಾರ, ಗೊತ್ತೈತೆ ನಿಮಗೆ? ಹಾ, ಅವ್ರಿಗೆ ಬುದ್ಧಿ ಇಲ್ಲ, ನಿನಗಾದ್ರೂ ಬುದ್ಧಿ ಬೇಡೇನಪ್ಪ? ಹಾ, ಆ ಚಿಕ್ಕ ಮಗುನ ಕರ್ಕೊಂಡ್ಬಂದು ಇಂತ ಇಲ್ಲಿ ಅಪಾಯಕಾರಿ ಕೆಲ್ಸದವನ್ನೆಲ್ಲ ಹುಡ್ಗಿ ಕೈಲಿ ಮಾಡಿಸ್ತಾ ಇದ್ರೆ ತಲೆ ತಿರುಗಿ ಬೀಳದೆ ಇನ್ನೇನ್ ಮಾಡ್ತಾಳ? ಹಾ,
ಏನ್ ಮಾಡ್ಬೇಕಮ್ಮ, ಬಡತನ ಅನ್ನೋದು ನಮ್ಮನ್ನ ಕಿತ್ತು ತಿನ್ನಾಕ ಬಿಡುತ್ತೆ. ಏನೋ ಆಕೆ ಕೆಲ್ಸಕ್ಕೆ ಬಂದ್ರ ಒಂದ್ ಮುನ್ನೂರ್ ನಾನೂರು ರೂಪಾಯಿ ಸಿಕ್ಕ್ರ ಏನಾರು ಒಟ್ಟು ಸಂಘ ಪಂಗ ಕಟ್ಕೊಳಕ್ ಅನುಕೂಲ ಆಗುತ್ತೆ ಅಂತ ಮಗಳನ್ನ ಕರ್ಕೊಂಬಂದ್. ಆದ್ರೆ ಈ ರೀತಿ ಆಗ್ತದೆ ಅನ್ನೋದು ನನಗೆ ಗೊತ್ತಿದ್ದಿಲ್ಲ ತಾಯಿ.
ಬಡತನ ಬಡತನ ಬಡತನ, ಯಾವುದೇ ಅನಿಷ್ಟ ಪದ್ಧತಿಗಳಿರ್ಲಿ ಅದಕ್ಕೆ ಮೂಲ ಕಾರಣ ಬಡತನ ಅಲ್ಲಪ್ಪ. ನಿಮ್ ಮಕ್ಕಳ ಬಾಲ್ಯ ವಿವಾಹ ಮಾಡೋದ್ರಿಂದ, ಬಾಲ ಕಾರ್ಮಿಕ ಪದ್ಧತಿ ದೂಕೋದ್ರಿಂದ ನಿಮ್ ಬಡತನ ದೂರ ಆಗ್ಬಿಡ್ತೈತಾ? ಆ ನಿಮ್ಮಂತ ಬಡವರಿಗೋಸ್ಕರನೇ ನಮ್ ಸರ್ಕಾರ ಹತ್ತೊಂಬತ್ ನೂರ ನಲ್ವತ್ತೆಂಟರಲ್ಲೇ ಒಂದು ಕಾಯ್ದೆ ತಂದೈತಿ, ಗೊತ್ತೈತೆ ನಿಮಗೆ?
ಏನಮ್ಮ ಅದು?
ನೋಡಪ್ಪ, ಇದು ಕನಿಷ್ಠ ಕೂಲಿ ಪದ್ಧತಿ ಅಂತೇಳಿ ಒಂದು ಕಾಯ್ದೆ ಬಂದೈತಿ. ಈ ಕಾಯ್ದೆ ಅಡಿಯಲ್ಲಿ ಪ್ರತಿಯೊಬ್ಬ ಕೂಲಿಕಾರನು ಒಂದು ದಿನಕ್ಕೆ ಒಂಬತ್ತು ತಾಸುಗಳಲ್ಲಿ ಒಂದು ತಾಸು ವಿಶ್ರಾಂತಿ ತಗೊಂಡು ಎಂಟು ತಾಸು ಕೆಲಸ ಮಾಡಿದ್ದೇ ಆದ್ರೆ ಅಂತ ಕೂಲಿಕಾರನಿನ್ಗೆ ದಿನಕ್ಕೆ ಐನೂರ ಮೂವತ್ತ್ ಮೂರು ರೂಪಾಯಿ ಕೂಲಿ ಕೊಡಲೇಬೇಕು ಕಡ್ಡಾಯವಾಗಿ ಅಂತ ಈ ಕಾನೂನು ಹೇಳುತ್ತೆ ನೋಡಪ್ಪ.
ಹೌದೇನಮ್ಮ?
ಹ್ಞೂ,
ಆದ್ರ ಮತ್ತೆ ಈ ಅಪ್ಪ ನಮಗೆ ಅಷ್ಟಕ್ಕನು ಕೂಲಿ ಕೊಡ್ತಾ ಇಲ್ಲಲ್ಲಮ್ಮ.
ಯಾಕ್ ಕೊಡ್ತಾನೆ ಹೇಳು? ನಿಮ್ಮಂತ ಬಡವ್ರ ಹೊಟ್ಟೆ ಮೇಲೆ ಬಡ್ದೈತೆ ಅಲ್ದ ಸಣ್ಣ ಸಣ್ಣ ಮಕ್ಕಳ ಜೀವನಕ್ಕೆ ಮುಳ್ಳಾಗಿ ನಿಂತಾರಲ್ಲ ಇಂಥವ್ರೆಲ್ಲ. ಇನ್ನ ಹತ್ತು ಸಲ ಹೇಳಂದ್ರೆ ಹೇಳ್ತೇನ್ರಿ ನಿಮಗೆ, ಹದಿನೆಂಟು ವರ್ಷದೊಳಗಿರೋ ಯಾವುದೇ ಮಗುನ ನೀವು ಕೆಲ್ಸಕ್ಕೆ ಕರ್ಕೊಂಡ್ರಂದ್ರೆ ನೆಕ್ಸ್ಟ್ ನಾ ಮಾತಾಡೋದಿಲ್ಲ. ನಿಮ್ಗೆ ಏನಿದ್ರು ಕೆಲಸ ಮಾಡಿ ತೋರ್ಸ್ಬೇಕಾಗತ್ತೆ, ಯೋಚನೆ ಮಾಡ್ರಿ ನೀವು. ಏನ್ ಜೈಲಿಗೆ ಹೋಗ್ತೀರಾ, ಮಕ್ಕಳ ಜೀವನಕ್ಕೆ ಬದುಕಕ್ ಬಿಡ್ತೀರಾ ಹೇಳ್ರಿ ನೀವು?
ಏ ಇಲ್ಲಮ್ಮ, ನೀನ್ ಬಂದು ಒಳ್ಳೆ ನನಗೆ ಕಣ್ ತೆರೆಸಿದೆ. ಇಷ್ಟು ದಿನ ನಾನು ಮಕ್ಕಳೆಲ್ಲ ಕರ್ಕೊಂಡು ಕೆಲಸ ಮಾಡಿಸಿ ದೊಡ್ಡ ತಪ್ಪು ಮಾಡಿಬಿಟ್ಟಿನಿ. ಇನ್ನು ಮುಂದೆ ಅಂತ ತಪ್ಪು ಮಾಡಲ್ಲ. ಇದಕ್ಕೆ ಯಾಕೆ ಜೈಲು ಗೀಲು ಅಂತೀಯಮ್ಮ, ಕ್ಷಮಿಸ್ಬಿಡು.
ಹಾ, ಹಿಂಗೆ ಇರ್ಬೇಕು. ಎಲ್ಲದಕ್ಕೂ ಜೈಲೇ ಬರ್ಬೇಕು, ಎಲ್ಲದಕ್ಕೂ ಕಾನೂನೇ ಬರ್ಬೇಕು, ಶಿಕ್ಷೆನೇ ಕೊಡ್ಬೇಕಂತ ಏನಿಲ್ಲ. ನಮ್ಮೆಲ್ಲರಿಗೂ ಮನುಷ್ಯತ್ವ ಅನ್ನೋದೊಂದ್ ಐತಿ. ಆ ಮನುಷ್ಯತ್ವದಿಂದ ಯೋಚನೆ ಮಾಡ್ಬೇಕು. ಏನು ತಿಳಿಯದ ಮಕ್ಕಳನ್ನ ನಾವು ಕೆಲ್ಸಕ್ಕೆ ಕರ್ಕೊಂಡು ಇಲ್ಲೆಲ್ಲ ಇಂತ ನೋಡು, ಅದಕ್ಕೆಲ್ಲ ಕೆಮಿಕಲ್ ಹಾಕಿರ್ತೀರ ಸೀಡ್ಸಿಗೆ. ಆ ಮಕ್ಕಳು ಇಲ್ಲಿ ಕೆಲ್ಸಕ್ಕೆ ಹಚ್ಚೋದ್ರಿಂದ ಮಕ್ಕಳಿಗೆ ಆರೋಗ್ಯ ಕುಂಠಿತ ಆಗ್ಬೋದು, ಆರೋಗ್ಯದಲ್ಲಿ ಏರುಪೇರು ಆಗ್ಬೋದು, ಬೆಳವಣಿಗೆ ಕುಂಠಿತ ಆಗ್ಬೋದು. ಎಲ್ಲದಕ್ಕಿಂತ ಹೆಚ್ಚಾಗಿ ಅವರು ಶಿಕ್ಷಣದಿಂದ ವಂಚಿತರಾಗ್ತಾರ. ಶಿಕ್ಷಣದಿಂದ ವಂಚಿತರಾದ್ರೆ ಮಕ್ಕಳ ಜೀವನ ಕಟ್ಕೊಡೋರು ಯಾರು ಹೇಳಿ? ಇನ್ಮೇಲೆ ಇಂಥ ತಪ್ಪು ಕೆಲಸ ಮಾಡ್ಬೇಡ್ರ, ಆಯ್ತಾ?
ಮಾಡಲ್ಲ.
ನೀನಾದ್ರೂ ಇಂಥ ತಪ್ಪು ಕೆಲಸ ಮಾಡ್ಬೇಡಪ್ಪ. ನೀನು ನಿನ್ನೇನ್ ಇಬ್ರು ದುಡಿದ್ರ ನಿನ್ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡಿಸಿ ಇವತ್ ನೀನ್ ಚೆನ್ನಾಗಿರ್ಬೋದು. ಇದೆಲ್ಲದ್ರ ಜೊತೆಗೆ ನಮ್ಮ ಸರ್ಕಾರ ಎಲ್ಲದನ್ನೂ ನಿಮ್ಮ ಸೌಲಭ್ಯಗಳಿಗೆ ಒದಗಿಸ್ಕೊಟ್ಟೈತಿ. ಆ ಸರ್ಕಾರದ ಜೊತೆ ನಮ್ಮ ಸ್ನೇಹ ಸಂಸ್ಥೆ ಕೂಡ ಇವತ್ತು ನಿಮ್ ಕೈ ನಿಮ್ ಜೊತೆ ಕೈ ಜೋಡಿಸುತ್ತೆ. ನಿಮ್ ಮಕ್ಕಳಿಗೆ ಮುಂದಿನ ವಿದ್ಯಾಭ್ಯಾಸಕ್ಕೆ ಏನಾದ್ರೂ ನಿಮ್ ಕೈಲಿ ಆಗ್ಲಿಲ್ಲ ಅಂದ್ರೆ ಅವರು ಸಹ ಸಹಕಾರ ಮಾಡ್ತಾರ. ಸ್ನೇಹ ಸಂಸ್ಥೆಯವರು ನಿಮ್ಮಂತವ್ರು ತಿಳ್ಕೊಬೇಕಂತಾನೆ ಇಂಥವೆಲ್ಲ ಜಾಗೃತಿ ಕಾರ್ಯಕ್ರಮ ಮಾಡ್ತಿದಾರ, ಅರ್ಥ ಮಾಡ್ಕೆ.
ಆಯ್ತು ಆಯ್ತಮ್ಮ, ಇನ್ನು ಮುಂದೆ ನನ್ನ ಮಗಳನ್ನ ನಾವ್ ಯಾವ ಕೆಲ್ಸಕ್ಕೆ ಕಲ್ಸಲ್ಲಮ್ಮ. ಆ ತಾಯಿ ಎಲ್ಲಿವರೆಗೂ ಓದ್ತಳೋ ಅಲ್ಲಿವರೆಗೂ ನಾನು ಓದಿಸ್ತೀನಿ ತಾಯಿ. ಬಹಳ ಉಪಕಾರ ಆದವ ಯವ್ವ.
ವಿದ್ಯೆ ಬುದ್ಧಿ ಕೊಡಲಿಲ್ಲ, ಜನ್ಮ ಕೊಟ್ಟ ತಂದೆ ತಾಯಿ ವಿದ್ಯೆ ಬುದ್ಧಿ ಕೊಡಲಿಲ್ಲ, ಅಣ್ಣ ಅಕ್ಕ ತಮ್ಮ ಕೂಡ ಶಾಲೆ ಮುಖವ ನೋಡಲಿಲ್ಲ, ಅಣ್ಣ ಅಕ್ಕ ತಮ್ಮ ಕೂಡ ಶಾಲೆ ಮುಖವ ನೋಡಲಿಲ್ಲ. ಏನು ಪಾಪ ಮಾಡಿ ಬಂದೆ ಧರಗಿಳಿದು ಕಂದನಿ, ಏನು ಪಾಪ ಮಾಡಿ ಬಂದೆ ಧರಗಿಳಿದು ಕಂದನಿ, ಕೂಲಿ ತಪ್ಪಲಿಲ್ಲ ವಿದ್ಯೆ ದಕ್ಕಲಿಲ್ಲ, ಕೂಲಿ ತಪ್ಪಲಿಲ್ಲ ವಿದ್ಯೆ ದಕ್ಕಲಿಲ್ಲ. ಓ ಬಾಲಕ ಓ ಬಾಲಕಾರ್ಮಿಕ, ಓ ಬಾಲಕ ಓ ಬಾಲಕಾರ್ಮಿಕ, ಮೊಗಲ ನಿನ್ನ ಚುಟಾರಯ್ಯ ಓ ಬಾಲಕ, ಮೊಗಲ ನಿನ್ನ ಚುಟಾರವ್ವ ಓ ಬಾಲಕಿ, ಮೊಗಲ ನಿನ್ನ ಚುಟಾರವ್ವ ಓ ಬಾಲಕಿ, ಓ ಬಾಲಕ ಓ ಬಾಲಕಿ.
ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಕೇವಲ ಒಂದು ಅರ್ಧ ತಾಸಿನ ಅವಧಿಯೊಳಗೆ ಬಹಳ ಗಂಭೀರವಾದಂತಹ ವಿಚಾರಗಳನ್ನು, ಅತ್ಯಂತ ಸಾಮಾಜಿಕ ಸಮಸ್ಯೆಗಳಾಗಿರುವಂತಹ ಬಾಲ್ಯ ವಿವಾಹ, ಬಾಲಕಾರ್ಮಿಕತೆ, ಕೂಲಿ ಬಗ್ಗೆ, ವಿದ್ಯಾರ್ಥಿಗಳನ್ನು ಕೂಲಿ ಕೆಲಸಕ್ಕೆ ಕಳಿಸೋದ್ರ ಬಗ್ಗೆ, ಬಾಲ್ಯ ವಿವಾಹದ ಬಗ್ಗೆ ಅತ್ಯಂತ ಮಾರ್ಮಿಕವಾಗಿ ತಮ್ಮ ಒಂದು ನಾಟಕೀಯ ಶೈಲಿ ಮೂಲಕ ನಿಮ್ಮೆಲ್ಲರ ಮನ ಮುಟ್ಟುವ ಹಾಗೆ ಈ ಒಂದು ಸ್ನೇಹ ಸಂಸ್ಥೆಯವರು ಮಾಡಿರುವಂತಹ ಒಂದು ಕಾರ್ಯ ಅತ್ಯಂತ ಶ್ಲಾಘನೀಯ. ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಗಮನಕ್ಕೆ ಮಾಹಿತಿ ಇರಲಿ, ಯಾವುದೇ ಕಾರಣಕ್ಕೂ ಹದಿನೆಂಟು ವರ್ಷದ ಬಾಲ್ಯ ವಿವಾಹ ನಿಷೇಧ ಇದೆ. ಸರ್ಕಾರ ಇದಕ್ಕೆ ಅತ್ಯಂತ ಕಠಿಣವಾದಂತಹ ಕಾನೂನುಗಳನ್ನು ಜಾರಿಗೆ ತಂದಿರುವಂಥದ್ದು. ನಿಮ್ಮ ಸುತ್ತಮುತ್ತಲಿನಲ್ಲಿ ನಿಮ್ಮ ಒಂದು ಗ್ರಾಮದ ಅಥವಾ ನಿಮ್ಮ ಗೆಳತಿಯರಿಗೆ ನಿಮಗೆ ಗೊತ್ತಿದ್ದೋ ಗೊತ್ತಿಲ್ಲಾರ್ದನೆ ಶಾಲೆಗೆ ಬರುವಂಥ ಮಕ್ಕಳಿಗೆ ಮದುವೆ ಮಾಡ್ತಾ ಇರುವಂತಹ ಒಂದು ಸಾಮಾಜಿಕ ಪಿಡುಗು ಅದು. ಇಂಥ ಒಂದು ಘಟನೆಗಳು ನಿಮಗೆ ಕಂಡು ಬಂದರೆ ತಕ್ಷಣವೇ ಒಂದು ನಂಬರನ್ನು ನಮ್ಮ ಸದಸ್ಯರು, ಕಲಾ ತಂಡ ಸದಸ್ಯರು ಹೇಳಿದರು. ಯಾವುದದು ಸಂಖ್ಯೆ? One zero nine eight. ಈಗಾಗಲೇ ನಿಮಗೂ ಕೂಡ ಗೊತ್ತಿದೆ. ಅದನ್ನು ಇನ್ನೂ ಬಹಳ ಸರಳೀಕರಣವಾಗಿ ಏನು ಹೇಳ್ತಾರಂದ್ರೆ ಹತ್ತು ಒಂಬತ್ತು ಎಂಟು. ಏನದು? ಹಾ, ಹತ್ತು ಒಂಬತ್ತು ಎಂಟು ಅಂತ ಹೇಳ್ಬೋದು. ಇನ್ನೂ ನಿಮಗೆ ಅತಿ ತುರ್ತು ಸಹಾಯಕ್ಕಾಗಿ ಸಹಾಯವಾಣಿ ಕೂಡ ಇದೆ, ಒನ್ ಒನ್ ಟೂ ಅಂತ ಸಹಾಯವಾಣಿ ಇದೆ.
ಶಿವನೇ ಶಂಭಲಿಂಗ ಕೊಯ್ತಾರೆ ನೋಡೋಣ, ಕೊಯ್ತಾರೆ. ಬೆಳಕರಿದ್ರೆ ರಾಜಕಾರಣಿಗಳು ಕೊಯ್ತಾರೆ, ನಮ್ಮದು ಇಲ್ಲದ ದಿನ ಕೊಯ್ಕೋಬೇಕಾದ್ ನಮ್ಮ ಪರಿಸ್ಥಿತಿ ಹೆಂಗಾಗಿದೆ. ಅಲ್ಲ ಕೆಲ ಬಾಲಣ್ಣ, ಏನ್ಲ ಸಮಾಚಾರ? ಏನ್ ಇತ್ಲ ಕಡೆ ಬಂದ್ಬಿಟ್ಟು ಏನಪ್ಪ ಸಮಾಚಾರ?
ಆ ಶಾಲೆಗೆ ಬಂದು ಯಾಕೆ ಬಂದೆ ಅಂತ ಕೇಳ್ತಿಲ್ಲಪ್ಪ.
ಹ್ಞೂ ಕಲ.
ಮಕ್ಳಿದಾರೆ, ಮಕ್ಳಿಗೋಸ್ಕರ ಮನೋರಂಜನೆ ಕೊಡೋಣ ಅಂತ ಬಂದಿದ್ದೀವಿ.
ಶಿವನೇ ಶಂಭನಿಗೆ ಒಳ್ಳೆ ಯೋಜನೆ ಹಾಕೊಂಬಂದವನೇ ನಮ್ಮ ಬಾಲಣ್ಣ.
ಅದು ಹಂಗೆ ಕಣಪ್ಪ,
ಅವು ಕಣಪ್ಪ, ಒಳ್ಳೆ ಯೋಜನೆ. ನಮ್ಮ ರಂಗಲೋಕ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆ, ನಮ್ಮ ಸ್ನೇಹ ಸಂಸ್ಥೆ ಬಹಳ ಒಳ್ಳೆ ಕೆಲಸ ಮಾಡ್ತಾರೆ ಕಣ. ಶಿವನೇ ಶಂಭುಲಿಂಗ, ಒಡೆಯರಪ್ಪ ಚಪಾಳೆಯ ಇದು.
ಆ ಒಡಿರಿ ಒಡಿರಿ ಇನ್ನು ಜೋರಾಗಿ. ಸಾಕು, thank you sir.
ಪ್ರತಿಭೆಯನ್ನ ನಮ್ಮ ಮಕ್ಕಳೆದುರಿಗೆ ತೋರಿಸಿದಿರಿ. ಹೀಗೆ ನಿಮ್ಮ ಸ್ನೇಹ ಸಂಸ್ಥೆಯವರ ಒಂದು ಸಾಮಾಜಿಕ ಕಳಕಳಿ ಇರುವಂತಹ ಒಂದು ಈ ಒಂದು ಪ್ರದರ್ಶನಗಳು ಮುಂದುವರಿಯಲಿ ಅಂತ ಹೇಳಿ ನಾನು ಮನವಿಯನ್ನು ಮಾಡ್ತಾ ಮತ್ತೊಮ್ಮೆ ಧನ್ಯವಾದಗಳು ಸರ್.